ಮೊನ್ನೆದಾಗಿ ಎಲ್ಲರಿಗೂ ಗೊತ್ತಿದೆ ಅಪ್ಪ ರೇಣುಪ್ಪ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಬೋದು ನಾನು ಕುಟುಂಬಕ್ಕೆ ತಂದೆ ಆಗಲಿ ತಾಯಿ ಆಗಲಿ ನಮ್ಮ ಅಜ್ಜಿ ಆಗಲಿ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಆಗಿದ್ದಾರೆ ಹೌದು ಬೇರೆ ಬಗ್ಗೆ ಯಾಕಬಾರ್ದಾಗಿದ್ದು ಎಲ್ಲರಿಗೂ ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟೇ ನಮಗೂ ಗೊತ್ತಿರೋದು ಯಾಕಂದರೆ ನಾನು ಅವ್ರನ್ನ ಸ್ವಚ್ಛ ಸರ್ ಅವ್ರನ್ನ ಮೀಟ್ ಮಾಡಿ ನಾಲ್ಕು ದಿನಗಳಾಗಿತ್ತು ಅವ್ರ ಬರ್ಡೇಗೆ ಮೀಟ್ ಮಾಡಿತ್ತು ಸೊ ನನಗೂ ಗೊತ್ತಿಲ್ಲ ಎಲ್ಲ ನಿಮ್ಮ ಒಂದು ಚಾನೆಲ್ಸಲ್ಲಿ ಏನು ಬರ್ತಿದೆಯೋ ಅದನ್ನೇ ನೋಡ್ತಿದ್ದೆ ಪ್ರತಿಯೊಂದೂ ನಾವು ಅಲ್ಲಿ ಸ್ಟೇಷನ್ ಹತ್ರ ಹೋಗೋನು ಟ್ರೈ ಮಾಡಿದೆ ಅನ್ನಪುರ ಸ್ಟೇಷನ್ ಹತ್ರ ಹೋಗೋದು ಟ್ರೈ ಮಾಡಿದೆ ಮೀಟ್ ಅಂತ ಅಲ್ಲೂ ಆಗಲಿಲ್ಲ ಇಲ್ಲಿ ನನಗೆ ಭೇಟಿ ಮಾಡ್ಕೊಂಡು ಬಂದೆ ಮೌನ್ವಾಗಿದ್ದರೂ ಸುಮ್ಮನೆ ವಿಶ್ ಮಾಡಿದೆ ಅವರು ಸರಿ ಅಂದರೆ ಒಂದೇ ಒಂದು ಸೆಕೆಂಡ್ ಅಷ್ಟೇ ಶೇಖಾನ ಮಾಡಿದೆ ಬಂದೆ ನಾನು ಮಾತಾಡಲ್ಲ ನಾನು ಮಾತಾಡಿಲ್ಲ ಅವರು ಮಾತಾಡಿಲ್ಲ ಸುಮ್ಮನೆ ಟೈಗರ್ ಅಂದರು ನನಗೂ ಈ ಒಂದು ಇದರಲ್ಲಿ ಯಾಕಂದರೆ ಇದು ಬೇರೆ ಎಲ್ಲ ಎಲ್ಲ ಕಡೆನೂ ಬೇರೆ ಥರದ್ದು ನಾವು ಮೀಟ್ ಮಾಡಿದ್ದೀವಲ್ಲ ನನಗೇನು ಮಾತಾಡಲಿಲ್ಲ ಸರಿ ಆಯಿತು ಸರ್ ತಮ್ಮ ಜೊತೆ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಳಗಡೆ ಬಂದಿದ್ದರು ಸರ್ ಮೇಡಮ್ ಏನಾದರೂ ಹೇಳಿದ್ರಾ ಮೇಡಮ್ ಜೊತೆ ಮಾತಾಡಿದ್ರೆ ಆಗಿಲ್ಲ ನಾನು ರೂಮಲ್ಲಿ ತೋರಿಸಿದ್ದು ಬಂದಿದ್ದಾರೆ ಸಪ್ರೇಟಾಗಿ ನಾನು ನೋಡೋದೇ ಬಂದ ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ ಇವತ್ತು ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾನು ಯಾಕಂದರೆ ನಾನು ಎಲ್ಲರೂ ಲಾಸ್ಟ್ ಟೈಮಲ್ಲಿ ನಾನು ನೋಡ್ತಿದ್ದೀನಿ ಬಂದಿಲ್ಲ ಏನೋ ಪ್ರಭಾತರ ಎಲ್ಲೂ ಮಾತಾಡಿಲ್ಲ ಹೇಳಿಕೆ ಕೊಟ್ಟಿಲ್ಲ ಎಲ್ಲೂ ಪೋಸ್ಟ್ ಹಾಕಿಲ್ಲ ಅಂತೆಲ್ಲ ಹೇಳಿದ್ರಲ್ಲ ನಾನಂದರೆ ಈಗ ಪೋಸ್ಟ್ ಹಾಕಿ ಈ ಸಮಸ್ಯೆ ಬಗೆಹರಿಯುತ್ತೆ ಅಥವಾ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ಥರ ಆಗಿದ್ದರೆ ನಾನೇ ಒಂದು ಲಕ್ಷ ಪೋಸ್ಟ್ ಹಾಕ್ಬಿಡ್ತಾ ಇದ್ದೆ ಎಲ್ಲ ಪ್ರಾಬ್ಲಮ್ಸ್ ಆಗಲಿ ಎಲ್ಲ ಮೊದಲಿನ ಥರ ಆಗೋಗ್ಲಿ ಅಂತ ಇದು ಭಾಳ ಗಂಭೀರವಾಗಿದೆ ಸೊ ಹಾಗಾಗಿ ಪೊಲೀಸ್ ತನಿಖೆ ನಡೀತಿದೆ ಅವ್ರಿಗೂ ಯಾವುದು ತೊಂದರೆ ಆಗಬಾರ್ದು ನಮ್ಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾವು ಹೇಳಬೇಕು ಅಂತಿದ್ದೆ ನನಗೆ ಇನ್ನು ಯಾವುದೇ ಪೋಸ್ಟ್ ಹಾಕಿದ್ರು ಪ್ರಶಾಂತ್ ಸರ್ ಅವ್ರನ್ನ ಕೇಳಿಕೊಂಡು ಅವ್ರ ಮಾಹಿತಿಗೆ ಬಂದಿರುತ್ತೆ ಯಾವುದೇ ಪೋಸ್ಟ್ ಹಾಕಿದ್ರು ವಿಶ್ ಮಾಡೋದು ಈ ಸಲ ನಾನು ಏನು ಮಾತಾಡಿ ನನಗೆ ಏನು ಕ್ಲಾರಿಟಿನೇ ಗೊತ್ತಿರಲಿಲ್ಲ ಸೊ ಅದಕ್ಕೆ ನಾನು ಅವ್ರನ್ನ ಮೀಟ್ ಮಾಡೋವರೆಗೂ ನಾನು ಮಾತಾಡಬಾರ್ದು ಅಂತಲೇ ಹೇಳಿದೆ ಈ ಒಂದು ಸಮಸ್ಯೆಯಿಂದ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು ಅಂದರೆ ಕಾನೂನಿಗಿಂತ ಯಾರು ಖಂಡಿತ ಒಳ್ಳೆಯದಾಗುತ್ತೆ ಯಾಕಂದರೆ ನನಗೆ ವಾರ ಹೋದಕ್ಕೆ ದೇವ್ರ ಮನೆ ಭಕ್ತಿ ಇದೆ ನಂಬಿಕೆ ಇದೆ ಸೊ ನಾನು ದೇವರಲ್ಲಿ ಬೇಡ್ಕೊಂಬಂದೆ ಇವತ್ತೂ ಬೇಡ್ಕೊಂಬಂದೆ ಅಂತ ಆಗಲಿ ಆದರೆ ಮೀಟ್ ಸಾಧ್ಯ ಸಾಧ್ಯವಾದ ಇಲ್ಲ ನಾನು ಪ್ರಯತ್ನ ಪಡ್ತೀನಿ ಅಂತಲೇ ಬೇಡ್ಕೊಂಡು ಬಂದೆ ಆತ್ಮೀಯ ಸರ್ ಎಲ್ಲರಿಗೂ ಇಲ್ಲಿ ನಾನು ಅಲ್ಲ ಡಿಸೆಂಬರ್ ಐ ಮೀನ್ ಡಿಸೆಂಬರ್ ಫೆಬ್ರವರಿ ಸಿಕ್ಸ್ಟೀನ್ತ್ ಅವ್ರ ಬರ್ಡ್ಡೇ ಆದಮೇಲೆ ಇನ್ನೊಂದು ಪಾರ್ಟಿಲೆಲ್ಲೂ ಮೀಟ್ ಮಾಡೋದು ಅಷ್ಟೇ ಫೆಬ್ರವರಿ ನಾನು ನನ್ನ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೆ ಮಾದೇವ ಆಗಲಿ ಅಥವಾ ಲಂಕಾಪುರ ಅದು ನಂದು ಒಂದಿಷ್ಟು ಎಲ್ಲ ಇದೆ ನನಗೆಲ್ಲ ಕೆಲಸಗಳಿಗೆ ಸರ್ ನಾನು ಮೀಟೇ ಮಾಡಿರಲಿಲ್ಲ ತುಂಬ ದಿನ ಆಯಿತು ಈ ನಾಲ್ಕು ತಿಂಗಳು ದಿನ ಆಯಿತು ನಾನು ಕೆಳಗಡೆ ಮನೆಯವರು ಲತಾ ಮೇಡಮ್ ಅಂತೇಳಿ ನಮ್ಮ ಮನೆಯವರು ಕಾಲ್ ಮಾಡಿದ್ರು ನೋಡಿ ಒಂದು ನಿಮಿಷ ಟಿವಿ ನೋಡಿ ಅಂತ ನಾನು ಯಾವತ್ತು ನ್ಯೂಸ್ ನೋಡಿದ್ಮೇಲೆ ನನಗೆಲ್ಲ ಗೊತ್ತಾಗ್ತದೆ ಏನಿದು ಹಾ ಅವತ್ತು ಅಂದರೆ ಯಾವತ್ತು ಈ ಇದಾಯ್ತಲ್ಲ ಅವತ್ತೆ ನಾನು ನಾನು ವೆರಿ ಶಾಕ್ ನನಗೆ ಏನಿದು ಅಂದರೆ ನನ್ನ ಮಾಹಿತಿನೇ ಇರಲಿಲ್ಲ ಏನು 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 ಮಾತಾಡೋದು ಆಮೇಲೆ ನನಗೆ ಇವತ್ತು ಎಷ್ಟು ಅಭಿಮಾನಿಗಳಿಗಾಗಲಿ ಇಡೀ ಕರ್ನಾಟಕದ ಎಷ್ಟು ಎಷ್ಟು ಜನ ಆ ಕಡೆ ಆ ಫ್ಯಾಮಿಲಿ ಸ್ವಾಮಿ ಆ ಕಡೆ ಒಂದು ನೀವೇ ಹೇಳ್ದಂಗೆ ಎಲ್ಲ ಕಡೆ ಕಣ್ಣೀರಲ್ಲಿ ಕನ್ನಡ ಹಿಂದೆ ಅಂತ ಆ ಫ್ಯಾಮಿಲಿ ಆ ಥರ ಆಮೇಲೆ ಈ ಕಡೆ ದರ್ಶನ್ ಅವ್ರ ಫ್ಯಾಮಿಲಿ ಅಂದರೆ ಎಲ್ಲ ಅಭಿಮಾನಿಗಳು ಅದೇ ನಮಗೂ ಅಷ್ಟೇ ಬೇಜಾರಿದೆ ಅಂದರೆ ಡಬಲ್ ಬೇಜಾರಿದೆ ನಮಗೂ ನಂಗೆ ಇನ್ನೂ ಎಲ್ಲ ಏನು ಕ್ಲಾರಿಟಿ ಸಿಗೋವರೆಗೂ ಇನ್ನೂ ಯಾಕಂದ್ರೆ ತನಿಖೆ ನಡೀತಿದೆ ನಾವು ಏನು ಹೆಚ್ಚಾಗಿ ಮಾತಾಡೋಕ್ಕೂ ಆಗ್ತಿಲ್ಲ ಸರ್ ಈ ಹಿಂದೆ ನೀವು